ಗಮನ ಕೊಡೋಕೆ ಅವನೇನು ಎಳೆ ಮಗುನ? ಅವನಿಗೆ ನಿನ್ನ ಮಾತು ಅಂದರೆ ವೇದವಾಕ್ಯ ತಾನೆ, ನೀನೇ ಬುದ್ಧಿ ಹೇಳು. ನನಗೆ ಬಿಡುವಿಲ್ಲ ಅಂತ ಬಡ್ಕೋತಾ ಇಲ್ವಾ? ತಾಯಿಯಾದ ನಿನಗೆ ಮಗನ ಜೊತೆ ಮಾತನಾಡುವುದಕ್ಕೆ ಬಿಡುವಿಲ್ಲ ಅಲ್ವಾ? ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ತೀಯ, ನಿನ್ನ ಮಗನನ್ನು ನಿನಗೆ ತಿದ್ದಕ್ಕಾಗಲಿಲ್ವಾ? ನೀನು ಹಾಳು ಮಾಡಿರೋದ್ರಿಂದ ಅವನು ಓದದೆ ಉಂಡಾಡಿ ಗುಂಡನ ತರಹ ತಿರುಗಾಡಿಕೊಂಡಿರೋದು. ನೀನೇ ಬುದ್ಧಿ ಹೇಳು. ನಾನವನನ್ನು ಹಾಳು ಮಾಡಿದ್ದೀನಾ? ಮತ್ತೇನು ಮಾಡಿದ್ದೀಯೇ? ಮಕ್ಕಳು ಕೇಳಿದ್ದೆಲ್ಲ ತೆಗೆದುಕೊಡೋದು ತಾಯಿಯ ಲಕ್ಷಣ ಅಂದ್ಕೊಂಡಿದ್ದೀಯಾ? ನಿನಗೂ ದುಡ್ಡಿನ ಬೆಲೆ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಅವನು ಬಯಸಿದಷ್ಟು ಹಣ ಅನಾಯಾಸವಾಗಿ ಸಿಗ್ತಿರುವಾಗ ಅವನ್ಯಾಕೆ ಓದ್ತಾನೆ, ಯಾಕೆ ಕೆಲಸಕ್ಕೆ ಸೇರ್ತಾನೆ? ಹಣದಿಂದ ಹಾಳಾಗ್ತಿದ್ದಾನಷ್ಟೆ. ಅವನೇನು ಹಾಳಾಗಿರೋದು? ಸವಾಲು ಹಾಕುವಂತೆ ಕೇಳಿದ್ದಳು ಅಮೃತ. ಒಂದು ವಾರ ನಿನ್ನ ಮನೆ ಪಾಠಗಳಿಗೆ ರಜೆ ಕೊಟ್ಟು ಅವನನ್ನು ಗಮನಿಸು, ಆಗ ನಿನಗೆ ಗೊತ್ತಾಗತ್ತೆ. ಅವಳೇನು ಉತ್ತರ ಕೊಡಲು ಸಾಧ್ಯ? ನಾನು ಎಲ್ಲಿ ತಪ್ಪಿದೆ ಎಂದು ಮನಸ್ಸು ಯೋಚಿಸಿತ್ತು. ಅಂದಿನಿಂದ ಅವಳು ಮಗನ ಕಡೆ ಗಮನ ಹರಿಸಿದ್ದಳು. ಅಲೋಕನಿಗೆ ಕಾಲೇಜು ಇಲ್ಲದಿದ್ದುದರಿಂದ ಅವನು ಏಳುತ್ತಿದ್ದುದೇ 10 ಗಂಟೆಗೆ. ಎದ್ದು ಬಾಯಿ ಕೂಡ ತೊಳೆಯದೆ ಕಾಫಿ ಕುಡಿಯುತ್ತಿದ್ದ. ನಂತರ ಪೇಪರ್ ಓದಿ ಸ್ನಾನ ಮಾಡಿ ಫ್ಲಾಸ್ಕ್ನಲ್ಲಿದ್ದ ಕಾಫಿ ಮತ್ತೊಮ್ಮೆ ಕುಡಿದು 11 ಗಂಟೆಗೆ ಮನೆಗೆ ಹೊರಡುತ್ತಿದ್ದ. ಮಧ್ಯಾಹ್ನ ಮನೆಗೆ ಬಂದರೆ ಬಂದ, ಇಲ್ದಿದ್ರೆ ಇಲ್ಲ. ರಾತ್ರಿ 11 ಅಥವಾ 12 ಗಂಟೆಗೆ ಮನೆಗೆ ಬಂದು ಏನನ್ನೂ ತಿನ್ನದೆ ಕುಡಿಯದೆ ಮಲಗಿಬಿಡ್ತಿದ್ದ. ಮಗುವಾಗಿದ್ದಾಗಲೂ ನಾನವನನ್ನು ಗಮನಿಸಲಿಲ್ಲ, ಈಗಲೂ ಗಮನಿಸಲಿಲ್ಲ. ಅದಕ್ಕೆ ಮಗ ಹೀಗೆ ಗೊತ್ತು ಗುರಿ ಇಲ್ಲದೆ ತಿರುಗ್ತಿದ್ದಾನೆ ಎನ್ನಿಸಿತ್ತು. ಮಗ ಕುಡಿದು ಬರುತ್ತಾನೆಂಬ ಅನುಮಾನ ಮೂಡಿದಾಗ ಅವಳೆದೆಯ ಬಡಿತ ಜೋರಾಗಿತ್ತು. ಒಂದು ರಾತ್ರಿ ಟ್ಯೂಷನ್ಸ್ ಮುಗಿಸಿ ಅವಳು ಮಗನಿಗಾಗಿ ಕಾಯುತ್ತಾ ಕುಳಿತಳು. ಆ ದಿನ ಆಲೋಕ ಬಂದಾಗ ರಾತ್ರಿ 12 ಗಂಟೆ. ಆಲೋಕ, ಯಾಕಿಷ್ಟು ಹೊತ್ತು? ಅವನು ಉತ್ತರ ಕೊಡಲು ಅವಳ ಕಡೆ ತಿರುಗಿದೊಡನೆ ಗಪ್ಪೆಂದು ವಾಸನೆ ಮೂಗಿಗೆ ಬಂದು ಹೊಡೆಯಿತು. ಓ ನೀನಾ ಮಮ್ಮಿ? ನನ್ನನ್ನು ಇದುವರೆಗೂ ಯಾರು ಯಾಕೆ ಲೇಟು ಅಂತ ಕೇಳಿಲ್ಲ, ನೀನ್ಯಾಕೆ ಕೇಳ್ತೀಯಾ? ಅವನು ತೊದಲಿದ. ಕುಡಿದು ಬಂದಿದ್ದೀಯೇನೋ? ಹ್ಞೂ ಮಮ್ಮಿ, ದಿನ ಕುಡಿತೀನಿ, ನಿನಗೆ ಗೊತ್ತಿಲ್ವಾ? ಕತ್ತೆ ಬಡವ, ಹಾಗೆ ಹೇಳಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ಯಾಕೋ ಕುಡಿತೀಯಾ? ನನಗೆ ಬೇಜಾರು, ಕುಡೀತೀನಿ. ನನಗೆ ನಿದ್ರೆ ಬರ್ತಿದೆ, ಮಲಗ್ತೀನಿ, don't disturb me. ಅವನು ತೂರಾಡುತ್ತಾ ಮಂಚದ ಮೇಲೆ ಬಿದ್ದುಕೊಂಡಾಗ ಅವಳ ದುಃಖದ ಕಟ್ಟೆ ಒಡೆಯಿತು. ಅವಳು ಹೊರಕೋಣೆಯಲ್ಲಿ ಇಣುಕಿ ನೋಡಿದಳು. ಶೇಖರ್ ಆರಾಮವಾಗಿ ಮಲಗಿದ್ದ. ಅವನನ್ನು ಎಬ್ಬಿಸಿ ಜಗಳವಾಡಬೇಕೆಂದುಕೊಂಡಳು. ಅದರಿಂದ ಏನೂ ಪ್ರಯೋಜನವಾಗಲಾರದೆಂದು ತಿಳಿದುಕೊಂಡು ಒಳಗೆ ನಡೆದಳು. ಮೊಟ್ಟ ಮೊದಲನೇ ಬಾರಿಗೆ ಅವಳಿಗೆ ತಾನು ಪ್ರಪಂಚದಲ್ಲಿ ಒಂಟಿ ಎನ್ನಿಸಿದಾಗ ಹೃದಯ ಭಾರವಾಗಿ ಕಣ್ತುಂಬಿ ಬಂತು. ಮರುದಿನ PUC ವಿದ್ಯಾರ್ಥಿಗಳಿಗೆ ಗಣಿತದ ಪರೀಕ್ಷೆ ಇತ್ತು. ಸಾಮಾನ್ಯವಾಗಿ ಅಂತಹ ದಿನಗಳಲ್ಲಿ ಅಮೃತ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸಿದ್ಧಳಾಗಿ 9:30ರವರೆಗೂ ಮನೆಯಲ್ಲಿದ್ದು ತನ್ನನ್ನು ನೋಡಲು ಬರುವ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿ ನಂತರ ಕಾಲೇಜಿಗೆ ಹೋಗಿ ತನ್ನ ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿ ಅವರು ಪರೀಕ್ಷೆ ಮುಗಿಸಿಕೊಂಡು ಬರುವವರೆಗೂ ಕಾಲೇಜಿನಲ್ಲಿದ್ದು ವಾಪಸ್ಸಾಗ್ತಿದ್ಲು. ಆದರೆ ಆ ದಿನ ಅವಳಿಗೆ ಯಾವ ಕೆಲಸ ಮಾಡುವುದಕ್ಕೂ ಮನಸ್ಸಾಗಲಿಲ್ಲ. ಶೇಖರ್ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರ ಪೂಜೆಯಲ್ಲಿ ತೊಡಗಿದ್ದ. ಅವನಿಗಿರುವ ಮನಃಶಾಂತಿ ತನಗಿಲ್ಲವಲ್ಲ ಎಂದು ಮನಸ್ಸಿಗೆ ಕಸಿವಿಸಿಯಾಯಿತು. ಮಗ ಏಳುವ ವೇಳೆಗೆ ಅಮೃತ ತಿಂಡಿ ಮಾಡಿದ್ಲು. ಅಲೋಕ ಎದ್ದವನೇ ಕಾಫಿ ಕುಡಿದು ನಂತರ ಅರ್ಧ ಗಂಟೆಯ ನಂತರ ಸ್ನಾನ ಮಾಡಿ ತಿಂಡಿ ತಿನ್ನಲು ಕುಳಿತ. ನೀನು ತಗೋ ಮಮ್ಮಿ ಎಂದ ಮಗರಾಯ. ಅವನು ತಿಂಡಿ ತಿನ್ನುವವರೆಗೆ ಸುಮ್ಮನಿದ್ದ ಅಮೃತ ಕೇಳಿದ್ಲು, ನಿನ್ನೆ ರಾತ್ರಿ ನೀನು ಯಾವ ಸ್ಥಿತಿಯಲ್ಲಿದ್ದೆ ನೆನಪಿದ್ಯಾ? ತನ್ನ ಪ್ರಶ್ನೆ ಕೇಳಿ ಅವನು ಅವಮಾನದಿಂದ ತಲೆ ತಗ್ಗಿಸಬಹುದು ಎಂದುಕೊಂಡಿದ್ದಳು ಅಮೃತ. ಆದರೆ ಅವನು ಏನೂ ಆಗದವನಂತೆ ಹೇಳ್ದ, ನಿನ್ನೆ ರಾತ್ರಿ ಏನು ಮಮ್ಮಿ, ಪ್ರತಿದಿನ ರಾತ್ರಿ ನಾನು ಅದೇ ಸ್ಥಿತಿಯಲ್ಲೇ ಇರೋದು. ಆ ರಾತ್ರಿ ಹೇಳಕ್ಕೆ ನಿನಗೆ ನಾಚಿಕೆ ಆಗಲ್ವಾ? ಆ ರೀತಿ ಹೇಳಕ್ಕೆ ನಿನಗೆ ನಾಚಿಕೆ ಆಗಲ್ವಾ? ನಾಚಿಕೆ ಯಾಕೆ ಮಮ್ಮಿ? ಪ್ರತಿದಿನ ರಾತ್ರಿ ನಾನು ಡ್ರಿಂಕ್ಸ್ ತೆಗೆದುಕೊಳ್ತೇನೆ. ಇದು ಒಂದು ವರ್ಷದ ಅಭ್ಯಾಸ. ನಿನಗೆ ಹೊಸದಾಗಿ ಕಾಣ್ತಿದೆ ಅಷ್ಟೆ. ಕುಡಿಯೋದು ತಪ್ಪು ಅಲೋಕ. ಆದ್ದರಿಂದಲೇ ನಿನಗೆ ವಿದ್ಯೆ ತಲೆಗೆ ಹತ್ತುತ್ತಿಲ್ಲ. ಇನ್ನಾದರೂ ಒಳ್ಳೆಯ ಹುಡುಗ ಆಗು. ಈ ಕುಡಿತದ ಅಭ್ಯಾಸ ಬಿಡು. ಇನ್ನು ಮೇಲೆ BA ಮುಗಿಸುವ ಯೋಚನೆ ಮಾಡು. ಸಾಧ್ಯವಿಲ್ಲ ಮಮ್ಮಿ. ಒಂದು ವರ್ಷದ ಅಭ್ಯಾಸನ ನೀನು ಹೇಳಿದ ತಕ್ಷಣ ಬಿಡಕ್ಕಾಗಲ್ಲ. ನಾನು ತುಂಬ ಮುಂದೆ ಹೋಗ್ಬಿಟ್ಟಿದ್ದೇನೆ. ಅದಕ್ಕೆ ಕಾರಣ ನೀನು, ಈ ದರಿದ್ರ ಮನೆ. ಅಲೋಕ! ಹೌದು ಮಮ್ಮಿ, ನಿನಗೆ ನಿನ್ನ ಟ್ಯೂಷನ್ಸೇ ಹೆಚ್ಚಾಯಿತು. ಒಂದು ದಿನವಾದರೂ ನೀನು ನನಗೋಸ್ಕರ ಪ್ರೀತಿಯಿಂದ ಊಟ ತಿಂಡಿ ಮಾಡಿ ಹಾಕಿಟ್ಟಿದೀಯಾ? 3 ಹೊತ್ತು ಕೆಲಸದವಳ ಜೊತೆ ಬಿಡ್ತಿದ್ದೆ, ಬೇಬಿ ಸಿಟ್ಟಿಂಗ್ನಲ್ಲಿ ಹಾಕ್ತಿದ್ದೆ, ಅಜ್ಜಿನೂ ಕಳುಹಿಸ್ಬಿಟ್ಟೆ, ಡ್ಯಾಡಿನೂ ನನ್ನಿಂದ ದೂರ ಮಾಡಿದೆ. ಹಸಿವೆ ಅಂದಾಗಲೆಲ್ಲ ಕೈಯಲ್ಲಿ ದುಡ್ಡು ಕೊಟ್ಟು ಕಳುಹಿಸ್ತಿದ್ದೆ. ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಹಣ ಮುಖ್ಯ ಅನ್ನುವ ಪಾಠ ಕಲಿಸಿದವಳು ನೀನೇ. ಈಗ ನನಗೇನು ಕಡಿಮೆಯಾಗಿರೋದು? ನಾನ್ಯಾಕೆ ಓದಬೇಕು? ನಾನ್ಯಾಕೆ ಕೆಲಸಕ್ಕೆ ಸೇರಬೇಕು? ನನಗೀಗ ಓದುವ ಮೂಡೇ ಇಲ್ಲ. I was very sorry. ಥೂ ಕೃತಘ್ನ ಸ್ವಾರ್ಥಿ. ನಿನಗಾಗಿ ಹಗಲು ರಾತ್ರಿ ದುಡಿದು ಸಂಪಾದಿಸ್ತಿದ್ದೇನೆ. ನೀನು ಅದಕ್ಕೆ ಬೆಲೆಯನ್ನೇ ಕೊಡುವುದಿಲ್ವಲ್ಲ. ನೀನು ಹೀಗಾಗಿರುವುದಕ್ಕೆ ನಾನೇ ಕಾರಣ ಅಲ್ವಾ? ಇವತ್ತಿನಿಂದ ನಿನಗೆ ನಾನು ಒಂದು ಪೈಸೆ ಕೊಡಲ್ಲ. ಸುಮ್ಮನೆ ನನ್ನನ್ನು ಹೆದರಿಸ್ಬೇಡ ಮಮ್ಮಿ. ನನಗಿವತ್ತು 1000 ರು ಬೇಕು, ಕೊಡು. ಖಂಡಿತ ಕೊಡಲ್ಲ. ನನ್ನನ್ನು ಯಾಕೆ ಕೇಳ್ತೀಯಾ? ಹೋಗಿ ನಿಮ್ಮ ಡ್ಯಾಡಿನ ಕೇಳು. ಅಲೋಕ ಜೋರಾಗಿ ಚಪ್ಪಾಳೆ ತಟ್ಟಿ ನಕ್ಕ. ಈ ಮನೆಯಲ್ಲಿ ಡ್ಯಾಡಿಗೂ ಬೆಲೆ ಇದೆಯಾ ಮಮ್ಮಿ? ಅವರು ನನಗೆ 5 ರೂಪಾಯಿ ಕೂಡ ಕೊಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಹಣ ನಮ್ಮ ನಡುವೆ ಗೋಡೆ ಎಬ್ಬಿಸಿಬಿಟ್ಟಿದೆ.
ಡ್ಯಾಡಿ ನನ್ನ ಜೊತೆ ಮಾತಾಡೋದು ಬಿಟ್ಟು 6 ತಿಂಗಳಾಯಿತು. ನಾನಾಗಿ ಏನಾದರೂ ಕೇಳಿದ್ರೆ ಉತ್ತರ ಹೇಳ್ತಾರೆ. ನಿನಗೆ ಈ ವಿಚಾರ ಗೊತ್ತಿಲ್ಲ ಅಂತ ಕಾಣತ್ತೆ. ಅಮೃತ ಮಾತನಾಡದೆ ಎದ್ದು ಹೋದಳು. ಮಮ್ಮಿ, ಕೊನೆಯ ಸಲ ಕೇಳ್ತಿದ್ದೇನೆ, ಕೊಡ್ತೀಯೋ ಇಲ್ವೋ? ಏನು ಕೊಡೋದು? 1000 ರೂಪಾಯಿ. ಕೊಡಲ್ಲ, ಕೊಡಲ್ಲ, ನನ್ನ ಪ್ರಾಣ ಹೋದರೂ ಕೊಡಲ್ಲ. ನೀನು ಕೊಡದಿದ್ರೆ ಹೇಗೆ ತಗೋಬೇಕು ಅಂತ ನನಗೆ ಗೊತ್ತು. ಅವನು ತಿಂಡಿ ತಿನ್ನುವುದನ್ನು ಬಿಟ್ಟು ಎದ್ದು ಹೋದ. ಆ ದೆವ್ವದಂತಹ ಮನೆಯಲ್ಲಿ ಅಮೃತ ಬಹಳ ಹೊತ್ತು ಯೋಚಿಸುತ್ತಾ ಕುಳಿತಳು. ನಂತರ ಎದ್ದು ಅಡುಗೆ ಮಾಡಿದಳು. ಮಧ್ಯಾಹ್ನದ ಹೊತ್ತಿಗೆ ಅವಳ ಅನೇಕ ವಿದ್ಯಾರ್ಥಿಗಳು ಬಂದು ತಾವು ಪರೀಕ್ಷೆಯಲ್ಲಿ ಹೇಗೆ ಮಾಡಿದ್ದೇವೆಂದು ಹೇಳಿ ಹೋದರು. ಅಲೋಕ ಊಟಕ್ಕೆ ಬರಲಿಲ್ಲ. ಸಾಯಂಕಾಲ ಶೇಖರ್ ಮನೆಗೆ ಬಂದಾಗ ಅಮೃತ ತಾನೇ ಕಾಫಿ ಮಾಡಿ ತಂದುಕೊಟ್ಟಳು. ನನಗೆ ಕಾಫಿ ಬೇಡ ಅಮೃತ, ಫ್ಯಾನಿಗೆ ಮುಖ ಒಡ್ಡಿ ಕುರ್ಚಿಗೆ ಒರಗಿ ಹೇಳಿದನವನು. ಯಾಕೆ ನನ್ನ ಕೈಯಲ್ಲಿ ಕಾಫಿ ಕುಡಿಯಬಾರ್ದಾ? ನಾನೇನು ವಿಷ ಹಾಕಿಲ್ಲ, ಕುಡಿಯಿರಿ. ಹಾಗಂತ ನಾನೇನು ಹೇಳ್ದೆ? 10 ನಿಮಿಷದ ಹಿಂದೆ ಕಾಫಿ ಕುಡಿದಿದ್ದೇನೆ, ಈಗ ಪುನಃ ಹೇಗೆ ಕುಡೀಲಿ? ಯಾಕೆ ಕುಡಿದ್ರಿ? ಇದು ಸುಮಾರು 20 ವರ್ಷದಿಂದ ಆಗಿರುವ ಅಭ್ಯಾಸ. ಮನೆಗೆ ಬಂದ ಮೇಲೆ ಕಾಫಿ ಬೆರೆಸ್ಕೊಂಡು ಕುಡಿಯುವಷ್ಟು ತಾಳ್ಮೆ ಇರುವುದಿಲ್ಲ. ಆದ್ದರಿಂದ ದಾರಿಯಲ್ಲೇ ಕಾಫಿ ಕುಡಿದು ಬರ್ತೇನೆ. ಈಗೇನು ಮಾಡಲಿ, ಈ ಕಾಫಿ ಚೆಲ್ಬಿಡ್ಲಾ? ಕಷ್ಟಪಟ್ಟು ಮಾಡಿರುವ ಕಾಫಿ ಚೆಲ್ಲುವುದು ಯಾಕೆ? ಇನ್ನೊಂದು ಲೋಟ ತೆಗೆದುಕೊಂಡು ಬಾ, ಇಬ್ಬರು ಕುಡಿಯೋಣ. ಅಮೃತ ಮರು ಮಾತನಾಡದೆ ಒಳಗೆ ಹೋಗಿ ಲೋಟ ತಂದಳು. ಶೇಖರ್ ಕಾಫಿ ಕುಡಿದು ಲೋಟ ಕೆಳಗಿಡುತ್ತಾ ಹೇಳ್ದ, ಅಮೃತ, ನಾನು ನಿನ್ನ ಹತ್ತಿರ ಕೊಂಚ ಮಾತಾಡಬೇಕಿತ್ತು. ಏನು ವಿಷಯ? ಶಂಕರ ಫೋನ್ ಮಾಡಿದ್ದ. ಅಮ್ಮ ನಿನ್ನ ಅಲೋಕನ ನೋಡಬೇಕು ಅಂತ ತುಂಬ ಹಂಬಲಿಸ್ತಿದ್ದಾಳಂತೆ. ಒಂದು ದಿನ ಹೋಗಿ ನೋಡ್ಕೊಂಡು ಬಂದ್ರಾಯ್ತು. ಹಾಗೇ ಹೋಗಿ ಬರುವುದರಿಂದ ಸಮಸ್ಯೆ ಪರಿಹಾರವಾಗಲ್ಲ. ಶಂಕರ ಅಮ್ಮನ ಬಹಳ ವರ್ಷಗಳಿಂದ ಇಟ್ಕೊಂಡಿದ್ದಾನೆ. ಈಗ ನಾವು ಇಟ್ಕೊಳ್ಬೇಕು. ಈ ಮನೆಯಲ್ಲಿ ಅವರನ್ನು ಇಟ್ಕೊಳ್ಬೇಕಾ? ಯಾಕೆ ಹಾಗೆ ಕೇಳ್ತೀಯಾ? ಅವರನ್ನು ಯಾಕೆ ಇಟ್ಕೊಳ್ಬಾರ್ದು? ಇದೇನೋ ಅವರಿಗೆ ಬೇರೆ ಮನೇನಾ? ಇದೊಂದು ಮಗನ ಮನೆ ಅಲ್ವಾ? ಈ ಮನೆ ನಡೆಸ್ತಾ ಇರೋದು ನಾನೇ ಹೊರತು ನೀವಲ್ಲ. ಅವರಿಗೀಗ 74-75 ವರ್ಷ ಆಗಿಲ್ವಾ? ಅವರಿಂದ ಏನು ಕೆಲಸನೂ ಆಗಲ್ಲ. ಅವರನ್ನು ಯಾರು ನೋಡ್ಕೊಳ್ತಾರೆ? ನನ್ನ ಕೈಲಿ ಅವೆಲ್ಲ ಆಗಲ್ಲ. ಅಮ್ಮ ಹಾಸಿಗೆ ಹಿಡಿದು ಮಲಗಿಲ್ಲ, ಮನೆ ಮಟ್ಟಿಗೆ ಓಡಾಡ್ತಾಳೆ. ಅಡುಗೆ ತಿಂಡಿ ನಾನೇ ಮಾಡಿ ಹಾಕ್ತೇನೆ. ಮನೆಯಲ್ಲಿ ಒಬ್ಬರು ದೊಡ್ಡವರು ಅಂತ ಇರ್ತಾರೆ. ಕೆಲಸದ ಚೆನ್ನಮ್ಮನನ್ನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಮ್ಮನ ಜೊತೆ ಇರು ಅಂದರೆ ಆಯಿತು. ನೋಡಿ, ನಾನು ಇದಕ್ಕೆ ಒಪ್ಪಲ್ಲ. ಅವರ ಕೈಕಾಲು ಗಟ್ಟಿಯಾಗಿರುವವರೆಗೂ ತಮ್ಮ ಜೊತೆ ಇಟ್ಕೊಂಡು ಅವರಿಂದ ಎಲ್ಲ ರೀತಿಯ ಉಪಕಾರ ಮಾಡಿಸಿಕೊಂಡು ಈಗ ಅವರ ಶಕ್ತಿ ಉಡುಗಿದೆ ಅಂತ ಈ ಮನೆಗೆ ಸಾಗಾಕಕ್ಕೆ ಶಂಕರ ಅವನ ಹೆಂಡತಿ ಪ್ರಯತ್ನಿಸ್ತಿದ್ದಾರೆ. ನಾನು ಅದಕ್ಕೆ ಒಪ್ಪಲ್ಲ. ನೀನು ತಪ್ಪು ತಿಳಿದಿದ್ದೀಯ ಕಣೆ. ಶಂಕರಂಗೆ ದಾವಣಗೆರೆಗೆ ವರ್ಗವಾಗಿದೆ. ಅವನು ಅಮ್ಮನ್ನ ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗೋಕ್ಕೆ ಸಿದ್ಧನಾಗಿದ್ದಾನೆ. ಆದರೆ ಅಮ್ಮನೇ ಹೋಗೋಕ್ಕೆ ಒಪ್ತಿಲ್ಲ. ಅಮ್ಮ ನಮಗೇನು ಉಪಕಾರನೇ ಮಾಡಿಲ್ವಾ ಅಮೃತ? ನಿನ್ನನ್ನು ಸ್ವಂತ ಮಗಳ ತರಹ ನೋಡ್ಕೊಳ್ತಿರ್ಲಿಲ್ವಾ? ಅಲೋಕನನ್ನು ಕೈಲಾಗ್ದಿದ್ರೂ ಸಾಕ್ಲಿಲ್ವಾ? ನೀನು ದುಡುಕಿ ಮಾತಾಡಿದ್ದಕ್ಕೆ ತಾನೇ ಅಮ್ಮ ಶಂಕರನ ಮನೆಗೆ ಹೋಗಿದ್ದು. ಅಮ್ಮ ಇದ್ದಿದ್ರೆ ಅಲೋಕ ಈ ತರಹ ಆಗ್ತಿರ್ಲಿಲ್ಲ. ನಿಮ್ಮನ್ನು ವೈಯಕ್ತಿಕ ವಿಚಾರದಲ್ಲಿ ತಲೆ ಹಾಕಕ್ಕೆ ಪ್ರಯತ್ನಿಸಿದ್ರಿಂದ ತಾನೇ ಹೀಗೆಲ್ಲ ಆಗಿದ್ದು. ನಾನು ಏನೇ ಆಗಲಿ ಅವರನ್ನು ಇಲ್ಲಿಟ್ಟುಕೊಳ್ಳಲು ಒಪ್ಪಲ್ಲ. ನೋಡು ಅಮೃತ, ಸುಮ್ಮನೆ ಹಠ ಮಾಡಬೇಡ. ವೃದ್ಧಾಪ್ಯದಲ್ಲಿ ತಂದೆ ತಾಯಿಯರನ್ನು ನೋಡಿಕೊಳ್ಳುವುದು ಮಕ್ಕಳ ಕರ್ತವ್ಯ ಕಣೆ. ತಂದೆಯಾಗಿ ನಿಮ್ಮ ಕರ್ತವ್ಯ ಏನೂ ಇಲ್ವಾ? ಅಲೋಕ ಹೇಗಾಗಿದ್ದಾನೆ ನೋಡಿ. ಅವನಿಗೆ ದೊಡ್ಡವರ ಮಾತು ಕೇಳಿ ಅಭ್ಯಾಸವೇ ಇಲ್ಲದಂತಾಗಿದೆ. ನೀವು ಅವನನ್ನು ಸರಿಯಾಗಿ ಬೆಳೆಸಿದ್ದಿದ್ರೆ ಈ ದಿನ ಇಷ್ಟು ತಾಪತ್ರಯವಾಗ್ತಿರ್ಲಿಲ್ಲ. ನಿಮಗೆ ಮಗನ ಮೇಲೆ ಪ್ರೀತಿನೇ ಇಲ್ಲ. ಅವನು ಹೋದ ದಾರಿಗೆ ಬಿಟ್ಬಿಟ್ರಿ. ಅವನೀಗ ನಮ್ಮ ಮಾತುಗಳಿಗೆ ಬೆಲೆನೇ ಕೊಡಲ್ಲ. ಅವನು ನನ್ನ ಮಾತು ಕೇಳುವುದು ನಿಲ್ಲಿಸಿ 12 ವರ್ಷವಾಯಿತು. ಅವನು ಚಿಕ್ಕವನಾಗಿದ್ದಾಗ ನನ್ನನ್ನು ತುಂಬ ಹಚ್ಕೊಂಡಿದ್ದ. ನಾನು ಹಾಕಿದ್ದ ಗೆರೆ ದಾಟ್ತಿರ್ಲಿಲ್ಲ. ನೀನು ಅವನಿಗೆ ಹಣದ ರುಚಿ ತೋರಿಸ್ದೆ. ನಾನು ಅಷ್ಟೊಂದು ಹಣ ಖರ್ಚು ಮಾಡಬೇಡ ಅಂತ ಹೇಳಿದರೆ ಅವನೆಲ್ಲಿ ಕೇಳ್ತಾನೆ? ನನಗಿಂತ ನೀನೇ ಅವನಿಗೆ ಹೆಚ್ಚು ಪ್ರಿಯವಾದೆ. ಅವನು ಹಣ ಹಾಳು ಮಾಡುವುದನ್ನು ನೋಡಿ ನಾನು ಬೇಕಾದಷ್ಟು ಸಲ ಬುದ್ಧಿ ಹೇಳಿದೆ ಗೊತ್ತಾ? ಮಮ್ಮಿ ಹಣ ಕೊಡ್ತಾಳೆ, ನಾನು ಖರ್ಚು ಮಾಡ್ತೀನಿ ಅಂದ. ಒಂದು ಸಲ ನೀನ್ಯಾರು ನನ್ನನ್ನು ಕೇಳಕ್ಕೆ ಅಂತಾನು ಪ್ರಶ್ನಿಸಿದ. ನಾನು ಅವನನ್ನು ಹೇಗೆ ತಿದ್ದಲು ಸಾಧ್ಯ ಹೇಳು? ಮಕ್ಕಳ ಮನಸ್ಸು ಹಸಿ ಮಣ್ಣಿನಂತೆ ಇರುತ್ತೆ. ಅವರು ಚಿಕ್ಕವರಾಗಿರುವಾಗಲೇ ನಾವದನ್ನು ತಿದ್ದಬೇಕು. ಈಗ ನಿನ್ನ ಮಗ ದೊಡ್ಡವನಾಗಿ ಬಿಟ್ಟ. ಅವನನ್ನು ನಾವೀಗ ಬದಲಾಯಿಸಲು ಸಾಧ್ಯನಾ? ನೀನೇ ಹೇಳು. ಹೌದು ರೀ, ನಾನು ಕೆಟ್ಟವಳು. ಅಲೋಕ ಹಾಳಾಗಕ್ಕೆ ನಾನೇ ಕಾರಣ. ನಿಮ್ಮಮ್ಮ ಮನೆ ಬಿಟ್ಟು ಹೋಗುವುದಕ್ಕೆ ನಾನೇ ಕಾರಣ. ನೀವು ಸಂಸಾರದಲ್ಲಿ ನಿರಾಸಕ್ತಿ ತೋರಿಸುವುದಕ್ಕೆ ನಾನೇ ಕಾರಣ. ಹಾಗಲ್ಲ ಅಮ್ಮು, ನೋಡಿ, ನೀವು ಏನು ಹೇಳಿದ್ರೂ ನಾನು ನನ್ನ ನಿರ್ಧಾರ ಬದಲಾಯಿಸಲ್ಲ. ಇದು ನನ್ನ ಮನೆ, ನಿಮ್ಮಮ್ಮ ಇಲ್ಲಿರಕೂಡದು. ಬೇಕಾದರೆ ಅವರನ್ನು ಯಾವುದಾದ್ರೂ ವೃದ್ಧಾಶ್ರಮಕ್ಕೆ ಸೇರಿಸಿ. ತಿಂಗಳಿಗಿಷ್ಟು ದುಡ್ಡು ಬಿಸಾಕಿದ್ರಾಯ್ತು. ಅಮ್ಮಂಗೆ ವೃದ್ಧಾಶ್ರಮದಲ್ಲಿರುವಂತಹ ಸ್ಥಿತಿ ಬಂದಿಲ್ಲ. ನಾನು ಅಮ್ಮನ ಪಾಲಿಗೆ ಇದ್ದು ಪ್ರಯೋಜನವಾಗಿಲ್ಲದಿದ್ರೂ ಶಂಕರ ಇನ್ನೂ ಬದುಕಿದ್ದಾನೆ ಕಣೆ. ನೀವು ಏನಾದರೂ ಮಾಡ್ಕೊಳ್ಳಿ. ನನಗೆ ಬೆಳಗ್ಗೆಯಿಂದ ಮನೆಯಲ್ಲಿದ್ದು ಬೇಜಾರಾಗಿದೆ. ಮಂಜು ಮನೆಗೆ ಹೋಗಿ ಬರ್ತೇನೆ ಎಂದಳು ಅಮೃತ. ಶೇಖರ್ ಮಾತಾಡಲಿಲ್ಲ. ಅವನ ತುಟಿಗಳ ಮೇಲೆ ವಿಷಾದದ ನಗೆಯೊಂದು ಮಿನುಗಿತು. ದೇವರ ಮುಂದೆ ಕಣ್ಮುಚ್ಚಿ ಕುಳಿತಿದ್ದ ಮಂಜುಳಾ, ಶಾಸ್ತ್ರಿಗಳು ಮಂಗಳಾರತಿ ಮಾಡಲಮ್ಮ ಎಂದು ಕೇಳಿದಾಗ ಕಣ್ಣು ತೆರೆದು ಮಾಡಿ ಶಾಸ್ತ್ರಿಗಳೇ ಅಂದ್ಲು. ಅವರು ಮಂಗಳಾರತಿ ಮಾಡಿ ಮುಗಿಸುವ ವೇಳೆಗೆ ಸಿರಿ ಬಂದು ತೀರ್ಥಪ್ರಸಾದ ತೆಗೆದುಕೊಂಡಳು. ಬಾ ಸಿರಿ, ತಿಂಡಿ ಕೊಡ್ತೀನಿ, ಲಹರಿಯನ್ನು ಕೂಗು. ಅವಳೇನೋ ಬರೀತಾ ಇದ್ದಾಳಮ್ಮ, ಬರ್ತಾಳೋ ಇಲ್ವೋ, ಒಂದ್ಸಲ ಕೂಗ್ಬಾರ್ದಾ?
ಕೂಗಿದ್ರೆ ರೇಗ್ತಾಳಮ್ಮ, ಸುಮ್ಮನೆ ಮೂಡ್ ಹಾಳಾಗತ್ತೆ. ನನಗೆ ಕಾಲೇಜ್ಗೆ ಹೊತ್ತಾಯಿತು, ತಿಂಡಿ ಕೊಡು ಬಾ. ಸಿರಿ, ಈ ಲೆಟರ್ನ ರಿಜಿಸ್ಟರ್ಡ್ ಪೋಸ್ಟ್ ಮಾಡ್ತೀಯಾ? ಲಹರಿ ಅವಳ ಪಕ್ಕ ಬಂದು ಕುಳಿತು ಕೇಳಿದಳು. ಕೊಡು, ಮಾಡ್ತೀನಿ. ಸಿರಿ ಆ ಪತ್ರಗಳನ್ನು ಎಡಗೈನಲ್ಲಿ ತೆಗೆದುಕೊಂಡು ಡೈನಿಂಗ್ ಟೇಬಲ್ ಮೇಲಿಟ್ಟುಕೊಂಡಳು. ಏನು ಕಾಗದಗಳು ಅವು? ಮಂಜುಳಾ ಮಗಳಿಗೆ ತಿಂಡಿ ತಂದಿಟ್ಟು ಕೇಳಿದ್ಲು. ನಾನು ಹರ್ಷ ಬಾಂಬೆಯ ಒಂದು ಫರ್ಮ್ಗೆ ಅಪ್ಲಿಕೇಶನ್ಸ್ ಹಾಕ್ತಿದ್ದೇವೆ ಮಮ್ಮಿ. ಕೆಲಸ ಸಿಕ್ಕಿದ್ರೆ ಹೊರಟ್ಬಿಡ್ತೇವೆ. ಯಾಕೆ ಈ ಕೆಲಸ ಏನಾಗಿದೆ? ಇಲ್ಲಿ ಕೊಡುವ ಸಂಬಳ ಯಾವುದಕ್ಕಾಗುತ್ತೆ ಮಮ್ಮಿ? ಅಲ್ಲಿ ತುಂಬ ಒಳ್ಳೆಯ ಪೇ ಕೊಡ್ತಾರೆ. ಅಷ್ಟರಲ್ಲಿ ಸಿರಿ ಹೊರಟ್ಲು. ಲಹರಿ ತನ್ನ ಪರ್ಸ್ನಿಂದ 50 ರು ತೆಗೆದು ಅವಳ ಕೈಯಲ್ಲಿತ್ತಳು. ಅವಳು ಹೋದ ಮೇಲೆ ಲಹರಿಯನ್ನು ಕೇಳಿದ್ಲು, ನೀನಿವತ್ತು ಆಫೀಸ್ಗೆ ಹೋಗಲ್ವಾ? ಹರ್ಷ ಇವತ್ತು ರಜಾ ಹಾಕಿದ್ದಾನೆ, ಅದಕ್ಕೆ ನಾನು ರಜಾ ಹಾಕ್ಬಿಟ್ಟೆ. ಯಾಕೆ? ಅವನಿಲ್ಲದಿದ್ದರೆ ಆಫೀಸ್ನಲ್ಲಿ ಕೆಲಸ ಮಾಡುವುದಕ್ಕೆ ನನಗೆ ಮೂಡೇ ಇರೋದಿಲ್ಲ. ಹರ್ಷ ಒಳ್ಳೆಯ ಹುಡುಗನಾ? ತುಂಬ ಒಳ್ಳೆಯ ಹುಡುಗ. ನೀನವನನ್ನು ಪ್ರೀತಿಸ್ತಿದ್ದೀಯಾ? ಮಂಜುಳ ನಿರೀಕ್ಷಿಸಿದಂತೆ ಅವಳು ನಾಚಲಿಲ್ಲ. ಅದರ ಬದಲು ಸಂಕೋಚವಿಲ್ಲದೆ ಹೇಳಿದ್ಲು, ನಾನು ಅವನನ್ನು ತುಂಬ ಪ್ರೀತಿಸ್ತಿದ್ದೇನೆ ಮಮ್ಮಿ. ಅವನಿಗೂ ನಾನು ಅಂದರೆ ತುಂಬ ಇಷ್ಟ. ಅವನ ತಂದೆಗೇನು ಕೆಲಸ? ಯಾವುದೋ ಪ್ರೈವೇಟ್ ಫರ್ಮ್ನಲ್ಲಿ ಅಕೌಂಟೆಂಟ್. ಇವನೇ ದೊಡ್ಡವನು. ಇವನಿಗೊಬ್ಬ ತಮ್ಮ ತಂಗಿ ಇದ್ದಾರೆ. ಹರ್ಷನ ತಮ್ಮ ಏನು ಮಾಡ್ತಿದ್ದಾನೆ? BE ಮಾಡ್ತಿದ್ದಾನೆ. ತಂಗಿ PUCಯಲ್ಲಿದ್ದಾಳೆ. ಇವನಿಗೆ ತುಂಬ ಜವಾಬ್ದಾರಿ ಇದೆ ಮಮ್ಮಿ. ಅವರ ಮನೆಯಲ್ಲಿ ಹರ್ಷಂಗೆ ಮದುವೆ ಮಾಡೋಕ್ಕೆ ಸಿದ್ಧ ಇದ್ದಾರಾ? ಓ, ಅವರೇನೋ ಸಿದ್ಧ ಇದ್ದಾರೆ, ಆದರೆ ಹರ್ಷನೇ ಒಪ್ತಾ ಇಲ್ಲ. ಯಾಕೆ? ನಮ್ಮಿಬ್ಬರಿಗೂ ಮದುವೆಯಲ್ಲಿ ನಂಬಿಕೆನೇ ಇಲ್ಲ ಮಮ್ಮಿ. ಈ ಮದುವೆ, ಮಕ್ಕಳು, ಸಂಸಾರ ಎಲ್ಲ ಬೋರ್ ಅನ್ಸತ್ತೆ. ಹಾಗಂದ್ರೇನೆ? ಅವನನ್ನು ಕಂಡ್ರೆ ಇಷ್ಟ ಅಂತ ಹೇಳ್ತೀಯಾ? ನೀನು ಹೇಳಿದರೆ ಅವನು ಒಪ್ಪದೇ ಇರ್ತಾನ? ನಾನು ನಿಮ್ಮ ಡ್ಯಾಡಿ ಹೋಗಿ ಅವನ ತಂದೆ ತಾಯಿ ಹತ್ರ ಮಾತಾಡ್ತೇವೆ. ನೋ ಮಮ್ಮಿ, ನಮ್ಮಿಬ್ಬರಿಗೂ ಮದುವೆ ಇಷ್ಟ ಇಲ್ಲ. ನೀನು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ಬೇಕಾದರೆ ಸಿರಿಗೆ ಮದುವೆ ಮಾಡು. ಇದು ಸರಿಯಾದುದಲ್ಲ ಲಹರಿ. ನಿಮ್ಮ ಓಡಾಟಕ್ಕೆ ಒಂದು ಅರ್ಥ ಬೇಕು, ಒಂದು ಮುಕ್ತಾಯ ಬೇಕು. ನೀವಿಬ್ಬರೂ ಮದುವೆ ಇಲ್ಲದೆ ಹೀಗೆ ಒಟ್ಟಿಗೆ ಸುತ್ತಾಡ್ತಿದ್ರೆ ಏನು ಜನ ಏನಂತಾರೆ? ಈ ಊರಲ್ಲಿ ಸುತ್ತಾಡಿದರೆ ತಾನೇ ಜನ ಕಾಮೆಂಟ್ಸ್ ಮಾಡೋದು. ಬಾಂಬೆಲಿ ಕೆಲಸ ಸಿಕ್ಕಿದ ತಕ್ಷಣ ನಾನು ಹೊರಟ್ಬಿಡ್ತೀನಿ. ಆಗ ಯಾರೂ ಏನೂ ಅನ್ನಲ್ಲ. ನೀನೊಬ್ಬಳೇ ಅಲ್ಲಿ ಹೇಗಿರ್ತೀಯಮ್ಮ? ಒಬ್ಬಳೇ ಎಲ್ಲಿರ್ತೀನಿ ಮಮ್ಮಿ? ನಾನು ಹರ್ಷ ಸೇರಿ ಒಟ್ಟಿಗೆ ಮನೆ ಮಾಡಿಕೊಂಡು ಇರ್ತೇವೆ. ಲಹರಿ, ಯಾಕಮ್ಮ ಕೂಗ್ತೀಯಾ? ನಿನಗೆ ಇದೆಲ್ಲ ಅರ್ಥವಾಗಲ್ಲ. ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದರೆ ಕರ್ತವ್ಯ ಮುಗೀತು ಅಂತ ನೀವು ಭಾವಿಸ್ತೀರಾ. ಮದುವೆ ಯಾಕೆ ಅಗತ್ಯ ಹೇಳು? ಮನೆ ಮಾಡು, ಮಕ್ಕಳನ್ನು ನೋಡ್ಕೋ, ಇದೇ ತಾನೇ ಸಂಸಾರ.
ಅಂತಹ ಸಂಸಾರ ನಮಗೆ ಬೇಡ. ನಾವಿಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸ್ತೇವೆ, ಒಟ್ಟಿಗೆ ಇರ್ತೇವೆ. ನೀನು ತಪ್ಪು ಮಾಡ್ತಿದ್ದೀಯ ಲಹರಿ. ಈಗ ನಮ್ಮಿಬ್ಬರ ನಡುವೆ ಇರೋದು ಪ್ರೀತಿಯಲ್ಲ, ಮೋಹ. ಇದು ಶಾಶ್ವತ ಅಲ್ಲ. ನಿಮ್ಮ ನಡುವೆ ಪ್ರೀತಿಯ ಅನುಬಂಧ ಉಂಟಾಗಬೇಕಾದ್ರೆ ನೀವು ಮದುವೆಯಾಗಲೇಬೇಕು. ಮದುವೆಯಿಂದ ಮನಸ್ಸುಗಳು ಹತ್ತಿರವಾಗುತ್ತೆ ಅಂತ ತಾನೇ ನೀನು ಹೇಳೋದು? ನೀನು ಡ್ಯಾಡಿ ಮದುವೆಯಾಗಿ 20 ವರ್ಷಗಳ ಮೇಲಾಗಿದೆಯಲ್ಲ, ನಿಮ್ಮ ಮನಸ್ಸುಗಳು ಯಾಕೆ ಹತ್ತಿರವಾಗಿಲ್ಲ? ಡ್ಯಾಡಿ ಯಾಕೆ ಈಗಲೂ ಹೊಸ ಅನುಭವ ಬಯಸಿ ಹೊರಗಡೆಗೆ ಹೋಗ್ತಾರೆ? ಮದುವೆ ಅಂತ ಆಗಿರೋದ್ರಿಂದ, ನಿನ್ನ ಕುತ್ತಿಗೆಗೆ ಡ್ಯಾಡಿ ತಾಳಿ ಕಟ್ಟಿರುವುದರಿಂದ ನೀವು ಒಟ್ಟಿಗೆ ಇದ್ದೀರಿ ಅಲ್ವಾ? ನಿಮ್ಮ ಮದುವೆ ಪ್ರೀತಿ ಪ್ರೇಮದ ಅನುಬಂಧ ಇರುವಂತೆ ನನಗೆ ಭಾಸವಾಗ್ತಾನೇ ಇಲ್ಲ. ಡ್ಯಾಡಿ ಇಲ್ಲಿರೋದು ನಿನ್ನ ಹಣಕ್ಕೋಸ್ಕರ ಮಮ್ಮಿ. ನೀನೊಂದು ಪೆದ್ದು. ಆಸ್ತಿಯೆಲ್ಲ ನಿನ್ನ ಹೆಸರಿನಲ್ಲಿದ್ದು ಪೂರ್ವಕಾಲದ ಪುಟ್ಟಿ ತರಹ ಗಂಡನ ಮನೆ ದೇವಾಲಯ ಅಂದುಕೊಂಡು ಇಲ್ಲಿದ್ದೀಯ. ನಾನಾಗಿದ್ದಿದ್ರೆ ಏನು ಮಾಡ್ತಿದ್ದೆ ಗೊತ್ತಾ? ಏನು ಮಾಡ್ತಿದ್ದೆ? ಡ್ಯಾಡಿನ ಮನೆ ಬಿಟ್ಟು ಓಡಿಸಿ ರಾಣಿ ತರಹ ಓಡಾಡ್ಕೊಂಡಿರ್ತಿದ್ದೆ. ಮಂಜುಳಾ ಮಾತಾಡಲಿಲ್ಲ. ಲಹರಿ ಅವಳ ಕೆನ್ನೆ ತಟ್ಟಿ ಹೇಳಿದ್ಲು, ನನ್ನ ಬಗ್ಗೆ ನೀನು ವರಿ ಮಾಡಬೇಡ ಮಮ್ಮಿ. ಬೇಕಿದ್ರೆ ನೀನು ಈ ದಿನವೇ ಸಿರಿಗೆ ಮದುವೆ ಮಾಡು, ನನಗೇನು ಬೇಜಾರಿಲ್ಲ. ನನ್ನ ಮದುವೆಗಂತ ತೆಗೆದಿಟ್ಟಿರೋ ಹಣನ ನನಗೆ ಕೊಟ್ಟುಬಿಡು. ಅಷ್ಟೊಂದು ಹಣ ತೆಗೆದುಕೊಂಡು ಏನು ಮಾಡ್ತೀಯಾ? ನಾನು ಹರ್ಷ ಸೇರಿ ಒಂದು ಕಂಪ್ಯೂಟರ್ ಸೆಂಟರ್ ತೆಗೆಯುತ್ತೇವೆ, ಅಥವಾ ಇನ್ನೇನಾದರೂ ಬಿಸ್ನೆಸ್ ಪ್ರಾರಂಭಿಸ್ತೇವೆ. ಆಗಲಿ, ಸಿರಿಗೆ ಮದುವೆಯಾದ ಮೇಲೆ ನಿನಗೆ ಹಣ ಕೊಡ್ತೇವೆ ಎಂದಳು ಮಂಜುಳಾ. ಮಗಳು ಹೊರಗೆ ಹೋದ ಮೇಲೆ ಮಂಜುಳಾ ಸೋಫಾಗೆ ಒರಗಿ ನಿಟ್ಟುಸಿರು ಬಿಟ್ಟಳು. ಮಗಳು ಆಡಿದ ಮಾತುಗಳು ಅವಳ ಕಿವಿಯಲ್ಲಿ ಮತ್ತೆ ಮತ್ತೆ ಭೋರ್ಗರೆದು ಕಾದ ಸೀಸ ಸುರಿದ ಅನುಭವವಾಯಿತು. ಲಹರಿ ಯಾಕೆ ಹೀಗಾದ್ಲು? ವಿವಾಹವಿಲ್ಲದ ಸಂಬಂಧ ಅನೈತಿಕವೆಂದು ಅವಳಿಗೆ ತಿಳಿದಿಲ್ಲವೇ? ಅಂತಹವರಿಗೆ ಈ ಸಮಾಜದಲ್ಲಿ ಯಾವ ಸ್ಥಾನವಿರುತ್ತದೆ? ಇವಳು ಹೀಗಾದರೆ ಸಿರಿಯ ಗತಿ ಏನು? ಅಪ್ಪ ನೋಡಿದ್ರೆ ಆ ರೀತಿ, ಹಿರಿಯ ಮಗಳು ನೋಡಿದ್ರೆ ಮದುವೆ ಇಲ್ಲದೆ ಯಾರ್ಯಾರ ಜೊತೆನೂ ಸುತ್ತಾ ಇದ್ದಾಳೆ. ಇವಳು ಹೇಗೋ ಎಂದು ಮೂಗು ಮುರಿಯದಿರುವರೆ? ನಾನದಕ್ಕೆ ಅವಕಾಶ ಕೊಡಬಾರ್ದು. ಗಂಡನ ಜೊತೆ ಈ ಬಗ್ಗೆ ಮಾತನಾಡಬೇಕು ಎಂದುಕೊಂಡಳು. ರಾತ್ರಿಯ ಹೊತ್ತು ಮೋಹನ್ ಮನೆಗೆ ಬರುತ್ತಿದ್ದುದೇ ತುಂಬ ತಡವಾಗಿ. ಆಗವನನ್ನು ಮಾತನಾಡಿಸಿದರೂ ಪ್ರಯೋಜನವಿರಲಿಲ್ಲ. ಬೆಳಗ್ಗೆ ಎದ್ದಾಗ ಕುಡಿತದ ನಶೆ ಇಳಿದಿರ್ತಿತ್ತು. ಎಷ್ಟೋ ರಾತ್ರಿಗಳನ್ನು ಅವನು ಹೊರಗಡೆಯೇ ಕಳೆಯುತ್ತಿದ್ದ. ಒಮ್ಮೊಮ್ಮೆ ಲಹರಿ ಹೇಳುತ್ತಿದ್ದುದುಂಟು, ಮಮ್ಮಿ, ಈ ದಿನ ನಾನು ಹರ್ಷ MG ರೋಡ್ನಲ್ಲಿ ಹೋಗ್ತಿದ್ದಾಗ ಡ್ಯಾಡಿನ ನೋಡಿದೆ. ಅವರ ಜೊತೆ ಹೊಸಬಳು ಯಾವಳೋ ಇದ್ಲು, ತುಂಬ ಚೆನ್ನಾಗಿದ್ಲು. ಡ್ಯಾಡಿ ನನ್ನನ್ನು ನೋಡಿದ್ರು ನೋಡದವರಂತೆ ಹೋದ್ರು. ಮಮ್ಮಿ, ಇವತ್ತೇನಾಯ್ತು ಗೊತ್ತಾ? ನಾನು ಹರ್ಷ ಹೋಟೆಲ್ಗೆ ಊಟಕ್ಕೆ ಹೋಗಿದ್ದೆವು. ಡ್ಯಾಡಿನೂ ಒಂದು ಕೋತಿನ ಕರೆದುಕೊಂಡು ಬಂದಿದ್ರು. ಅದು ಅದೆಷ್ಟು ಮೇಕಪ್ ಮಾಡ್ಕೊಂಡು ಬಂದಿತ್ತು ಗೊತ್ತಾ? ಥೂ, ನೀನು ಏನೇ ಅನ್ನು, ಡ್ಯಾಡಿಗೆ ಕೊಂಚನೂ ಸೆನ್ಸ್ ಆಫ್ ಬ್ಯೂಟಿನೇ ಇಲ್ಲ.
ಆಗೆಲ್ಲ ಮಂಜುಳಾಗೆ ನಾಚಿಕೆಯಿಂದ ತಲೆ ತಗ್ಗಿಸುವಂತಾಗ್ತಿತ್ತು. ಎದೆ ಎತ್ತರ ಬೆಳೆದು ನಿಂತಿರುವ ಮಕ್ಕಳಿದ್ದರೂ ಗಂಡನ ರಾಸಲೀಲೆ ಸಾಗುತ್ತಲೇ ಇದೆಯಲ್ಲ ಎನ್ನಿಸಿತು. ನೀನ್ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಳ್ತೀಯ ಮಮ್ಮಿ? ನಿನಗೆ ಕೊಂಚನೂ ಬುದ್ಧಿ ಇಲ್ಲ. ನಾನೇ ನಿನ್ನ ಜಾಗದಲ್ಲಿದ್ದಿದ್ರೆ ಏನು ಮಾಡ್ತಿದ್ದೆ ಗೊತ್ತಾ? ಏನು ಮಾಡ್ತಿದ್ದೆ? ನಾನು ಬೇರೆ ಯಾರ ಜೊತೆಯಲ್ಲಾದರೂ ತಿರುಗಾಡಿಕೊಂಡು ಆರಾಮವಾಗಿರ್ತಿದ್ದೆ. ನೀನು ಈ ವಯಸ್ಸಿನಲ್ಲೂ ಅದೆಷ್ಟು ಮುದ್ದಾಗಿದ್ದೀಯ ಅಂತ ನಿನಗೆ ಗೊತ್ತಾ ಮಮ್ಮಿ? ನಿನಗೆ ನಮ್ಮಷ್ಟು ದೊಡ್ಡ ಮಕ್ಕಳಿದ್ದಾರೆ ಅಂತ ಹೇಳಕ್ಕೆ ಆಗಲ್ಲ. ಬಾಯಿ ಮುಚ್ಚು, ಹೊಲಸು ಮಾತಾಡಬೇಡ ಎಂದು ಮಂಜುಳ ಗದರಿಸುತ್ತಿದ್ದಳು. ಮರುದಿನ ಬೆಳಗ್ಗೆ 9:30 ಹೊತ್ತಿಗೆ ತಾನೇ ಕಾಫಿ ತೆಗೆದುಕೊಂಡು 18 ವರ್ಷಗಳ ನಂತರ ಗಂಡನ ರೂಮ್ಗೆ ಕಾಲಿಟ್ಟಳು ಮಂಜುಳ. ಸಿರಿ ಹುಟ್ಟಿದ ಮೇಲೆ ಅವರ ನಡುವೆ ಯಾವ ರೀತಿಯ ಸಂಬಂಧವೂ ಉಳಿದಿರಲಿಲ್ಲ. ಮೊದಮೊದಲು ಮಂಜುಳ ತನ್ನ ಹೀನ ಅದೃಷ್ಟಕ್ಕಾಗಿ ಕೊಂಗುತ್ತಿದ್ದುದು ಉಂಟು. ಆದರೆ ಕ್ರಮೇಣ ಮಕ್ಕಳನ್ನು ನೋಡಿಕೊಂಡು ತನ್ನ ದುಃಖ ಮರೆತಿದ್ದಳು. ಆದರೆ ಲಹರಿ ಅಪ್ಪನ ಮಗಳಾಗಿ ಬೆಳೆದಿದ್ದರೆ ಸಿರಿ ಅಮ್ಮನ ಮಗಳಾಗಿ ಬೆಳೆದಿದ್ದಳು. ತಂದೆ ಸೊಸೆಯ ಹೆಸರಿಗೆ ಆಸ್ತಿಯನ್ನೆಲ್ಲ ಬರೆದ ಮೇಲೆ ಮೋಹನ ಹಲ್ಲು ಕಿತ್ತಿದ ಹಾವಿನಂತಾಗಿದ್ದ. ಮಂಜುಳ ಯಾವ ಸಂದರ್ಭದಲ್ಲಿಯಾದರೂ ತನ್ನನ್ನು ಹೊರಗೆ ಹಾಕಬಹುದೆಂದು ಅವನಿಗೆ ಗೊತ್ತಿತ್ತು. ತನ್ನ ಸ್ನೇಹಿತರ ಮನೆಗಳಲ್ಲಿ ಮದುವೆ ಮುಂಜಿ ಮುಂತಾದ ಸಮಾರಂಭಗಳಿದ್ದಾಗ ಹೆಂಡತಿಯನ್ನು ತನ್ನ ಜೊತೆ ಕರೆದೊಯ್ಯುತ್ತಿದ್ದ. ಅಲ್ಲಿ ತುಂಬ ಚೆನ್ನಾಗಿ ನಾಟಕವಾಡುತ್ತಿದ್ದ. ಮನೆಗೆ ಬಂದೊಡನೆ ಮತ್ತೆ ದೂರವಾಗುತ್ತಿದ್ದರು. ಮಂಜುಳ ರೂಮು ಪ್ರವೇಶಿಸಿದಾಗ ಮೋಹನನಿಗೆ ಆಗ ತಾನೇ ಎಚ್ಚರವಾಗಿತ್ತು. ಅವನು ರಾತ್ರಿಯ ಅನುಭವ ಮೆಲುಕು ಹಾಕುತ್ತಾ ಮಲಗಿದ್ದ. ಹಿಂದಿನ ದಿನ ಸಾಯಂಕಾಲ ಅವನು ಕ್ಲಿನಿಕ್ನಲ್ಲಿದ್ದಾಗ ಅವನ ಗೆಳೆಯ ದಾಸ್ ಬಂದು ಅವನನ್ನು ಕರೆದಿದ್ದ. ನನ್ನ ಪರಿಚಯದವರೊಬ್ಬರಿಗೆ ಹುಷಾರಿಲ್ಲ, ನಾನು 8:30ಗೆ ಬರ್ತೀನಿ, ಅವರ ಮನೆಗೆ ಹೋಗೋಣ. ಅವರನ್ನೇ ಇಲ್ಲಿಗೆ ಕರ್ಕೊಂಡು ಬರಬೇಕಿತ್ತು. ಅವರು ಬರುವಂತಿಲ್ಲ, ಅಷ್ಟರೊಳಗೆ ಪೇಷಂಟ್ಸ್ಗಳನ್ನು ಕಳುಹಿಸಿಬಿಡು. ಓಕೆ ಎಂದಿದ್ದ ಮೋಹನ್. ಹೇಳಿದಂತೆ ದಾಸ್ 8:30ಕ್ಕೆ ಬಂದಿದ್ದ ಅವರ ಮನೆಯಲ್ಲಿ ಪೀಣ್ಯದ ಬಳಿ. ಆತನೇ ಡ್ರೈವ್ ಮಾಡಿದ್ದ. ಕಾರು ದೊಡ್ಡ ಬಂಗಲೆಯೊಂದರ ಮುಂದೆ ನಿಂತಿತ್ತು. ಈ ಮನೆ ಒಬ್ಬ ಸೈಂಟಿಸ್ಟ್ದು, ಅವರ ಹೆಂಡತಿಗೆ ಹುಷಾರಿಲ್ಲ. I see. ಇದುವರೆಗೂ ಅಮೆರಿಕಾದಲ್ಲಿದ್ದು ಇಲ್ಲಿಗೆ ಬಂದು 2 ವರ್ಷಗಳಾದವು. ಮನೆಯ ಒಳಗಡೆಯೇ ಬಾರ್, ಲ್ಯಾಬ್ ಇದೆ. ಪಕ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಹಾಲ್ನಲ್ಲಿ ಡಾಕ್ಟರ್ ವಿಜಯಸಾರಥಿಯ ಫೋಟೋ ಹಾಕಿ ಹಾರ ಹಾಕಲಾಗಿತ್ತು. ಈತ ಕಣ್ಮುಚ್ಚಿ 1 ವರ್ಷವಾಯಿತು. ಮಿಸಸ್ ರಾವ್ ಮಾತ್ರ ಇಲ್ಲಿ ಇದ್ದಾರೆ. ಮಕ್ಕಳು? ಈ ದಂಪತಿಗಳಿಗೆ ಮಕ್ಕಳಿಲ್ಲ. ಅಷ್ಟರಲ್ಲಿ ಆಕೆ ಹೊರಗೆ ಬಂದಿದ್ದರು. ಆ ನಗೆ ನಿಲುವು ತನಗೆ ಚಿರಪರಿಚಿತ ಎನ್ನಿಸಿದಾಗ ಮೋಹನ ತಕ್ಷಣ ಕೇಳಿದ, ನೀವು? ನೆನ್ಪಾಯ್ತು, ನಾನು ಮೋಹಿನಿ. ಓ ಮೈ ಗಾಡ್! ಅವನು ತನ್ನ ಕಾಲೇಜಿನ ದಿನಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಉದ್ಗಾರವೆಳೆದಿದ್ದ. ಸಾರಿ ಮೋಹನ್, ನಮ್ಮ ಜೀವನದಲ್ಲಿ ಏನೇನೋ ಆಗೋಯ್ತು. ಅವಳು ತನ್ನ ಜೊತೆ ಓಡಾಡಿ ತನಗೆ ಕೈಕೊಟ್ಟು ಇದ್ದಕ್ಕಿದ್ದಂತೆ ಮದುವೆಯಾಗಿ ಅಮೆರಿಕಕ್ಕೆ ಹಾರಿದ್ದು ನೆನಪಾಗಿ ಮನದಲ್ಲಿ ಕಸಿವಿಸಿಯಾಗಿ ನುಡಿದ. ಹಳೆಯದೆಲ್ಲ ಈಗ್ಯಾಕೆ? ನನಗ್ಯಾಕೋ ನಿನ್ನನ್ನು ನೋಡಬೇಕು ಅನಿಸ್ತು. ಅದಕ್ಕೆ ಡಾಕ್ಟರ್ ದಾಸ್ ಕೈಯಲ್ಲಿ ಹೇಳಿ ಕಳುಹಿಸಿದೆ. ಬನ್ನಿ ಊಟ ಮಾಡೋಣ. ಅವನು ಮರು ಮಾತಾಡದೆ ಊಟಕ್ಕೆ ಎದ್ದಿದ್ದ. ಅವಳು ಸೊಗಸಾದ ಊಟ ಸಿದ್ಧ ಮಾಡಿದ್ದಳು. ಪೂರಿ ಹಾಗೂ ಸೂಪ್, ಘೀ ರೈಸ್, ಮೊಸರನ್ನ, ಗೋಬಿ ಮಂಚೂರಿಯ ಒಂದಕ್ಕಿಂತ ಒಂದು ರುಚಿಯಾಗಿದ್ದವು. ಮೋಹನ್, ನನಗೆ ನಿನ್ನ ಫೋನ್ ನಂಬರ್ ಕೊಡು. ನಿನ್ನನ್ನು ನೋಡಬೇಕು ಅನ್ನಿಸ್ದಾಗ ಫೋನ್ ಮಾಡ್ತೀನಿ. ಯಾಕೆ ಈ ಕೋಟೆ ಬಿಟ್ಟು ನೀನು ಹೊರಗೆ ಬರುವುದಿಲ್ಲವೇನು? ಅವನು ಕೇಳಿದ್ದ. ನೀನು ಕರೆದ್ರೆ ಬರ್ತೀನಿ. ಅವಳ ಮಾತಿನಲ್ಲಿ ನೂರರ್ಥಗಳು ತುಂಬಿದ್ದವು. 42 43ರ ಅಂಚಿನಲ್ಲಿದ್ದರೂ ಅವಳು ಇಂದಿಗೂ ಅದೇ ಮೈಮಾಟ ಹೊಂದಿದ್ದಳು. ಕಣ್ಣುಗಳಲ್ಲಿ ಅಂದಿನ ಮಿಂಚು ಇಲ್ಲದಿದ್ದರೂ ನಗೆಯಲ್ಲಿ ಅದೇ ಸೆಳೆತವಿತ್ತು. ಅವಳು ಒಮ್ಮೆ ಇರು ಎಂದಿದ್ದರೆ ಅವನು ಇದ್ದು ಬಿಡ್ತಿದ್ನೇನೋ. ಆದರೆ ಅವಳು ಬಾಯಿ ಮಾತಿಗೂ ಇರು ಎಂದಿರಲಿಲ್ಲ. ಅವನು ಅವಳ ಜೊತೆ ಕಳೆದಿದ್ದ ಕಾಲೇಜಿನ ದಿನಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಮಲಗಿದ್ದಾಗ ಮಂಜುಳಾ ಒಳಗೆ ಬಂದಿದ್ದಳು. ಓ ನೀನಾ? ಅವಳ ಧ್ವನಿಯಲ್ಲಿ ಆಶ್ಚರ್ಯವಿತ್ತು. ನಿಮ್ಮ ಜೊತೆ ಕೊಂಚ ಮಾತಾಡಬೇಕಿತ್ತು. ನಾವಿಬ್ಬರು ಒಟ್ಟಿಗೆ ಕುಳಿತು ಮಾತನಾಡುವಂತಹ ವಿಚಾರವೇನಿದೆ? ನಾವಿಬ್ಬರೂ ಒಂದೇ ಮನೆಯಲ್ಲಿರೋದ್ರಿಂದ ಗಂಡ ಹೆಂಡತಿ ಅಂತ ಅನ್ನಿಸಿಕೊಳ್ತಿದ್ದೇವೆಯೇ ಹೊರತು ಆ ಸಂಬಂಧ ಸತ್ತು ಎಷ್ಟೋ ವರ್ಷಗಳಾಗಿವೆ. ಒಂದೇ ಮನೆಯಲ್ಲಿರೋದ್ರಿಂದ ಮಾತ್ರ ನಾವು ಗಂಡ ಹೆಂಡತಿ ಅನ್ಸ್ಕೊಳ್ತಿಲ್ಲ. ತಮ್ಮ ಮಕ್ಕಳ ಬಯೋಡೇಟಾದಲ್ಲಿ ತಂದೆ ತಾಯಿ ಅನ್ನುವ ಕಾಲಂಗಳಲ್ಲಿ ನಮ್ಮಿಬ್ಬರ ಹೆಸರುಗಳಿವೆ. ನೀವು ಸಮಾಜದ ಗಣ್ಯ ವ್ಯಕ್ತಿಗಳ ಮನೆಗಳಿಗೆ ಪಾರ್ಟಿಗೆ ಹೋದಾಗ ನಾನೇ ನಿಮ್ಮ ಜೊತೆ ಬರಬೇಕೇ ಹೊರತು ನಿಮ್ಮ ಪ್ರೇಯಸಿಯರಲ್ಲ. ಬಾಯಿ ಮುಚ್ಚು. ನಾನು ಇಷ್ಟು ದಿನ ಬಾಯಿ ಮುಚ್ಚಿ ಕೂತಿದ್ದಕ್ಕೆ ಈಗ ಹೀಗಾಗಿರೋದು.